ಬಂದಿರ್ ಹಂಗೇನಿಲ್ಲ, ನೀವೆಲ್ಲ ಸೂಪರ್ ಬೈಕ್ ಇಟ್ಟಿದ್ದೀರಿ, ನಾವೆಲ್ಲಿ ಬರೋಕ್ಕಾಗುತ್ತೆ ಬ್ರೋ ಆರ್ ಎನ್ ಫೈಲಿ. ನಾವು ಇನ್ ಫೋರ್ ಅವರ್ಸ್ ಅಷ್ಟೊತ್ತಿಗೆ ಗೋಲ್ಡನ್ ತ್ರೀ ಅವರ್ಸ್ ಬರ್ತಾರೆ.
ಬಾ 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 ಬಾ, ಬೀಳ್ದೆ ಬಿದ್ದೆ, ಇಲ್ಲ ಬೀಳಲಿಲ್ಲ.
ಇನ್ಶೂರೆನ್ಸ್ ಇಲ್ಲ, ಪೊಲ್ಯೂಷನ್ ಇದಿಲ್ಲ,
ಇನ್ಶೂರೆನ್ಸ್ ಇಲ್ಲ, ಆಮೇಲೆ ಇದಿಲ್ಲ, ಏನಂತಾರೆ ಕಲರ್ ಕಲರ್ ಚೇಂಜ್ ಗಾಡಿದು.
ಪೊಲ್ಯೂಷನ್ ಇಲ್ಲ.
ನೀನು ಓಡಿಸ್ಬೇಡ, ಅವಳೇ ಓಡಿಸು, ಹುಡುಗಿನ ಬಿಟ್ಟು ಕಳಿಸ್ಬಿಡ್ತಾಳೆ ಸುಮ್ಮನೆ.
ನಮಸ್ಕಾರ ಎಲ್ರಿಗೂ, ಇನ್ನೊಂದು ಹೊಸ ವ್ಲಾಗ್ಗೆ welcome. Time ಎಂಟು ಹತ್ತು ಎಂಟು ಹದಿನೈದು ಆಗಿದೆ. ಇವಾಗ ಟುವರ್ಡ್ಸ್ ಮೋಹನ್ ಬ್ರೋ ಮನೆ, ಅಲ್ಲಿಂದ ಟುವರ್ಡ್ಸ್ ಮಡಿಕೇರಿ ನಮ್ಮ ಬಾಯ್ಸ್ ಎಲ್ಲ ಜಾಯ್ನ್ ಆಗ್ತಾರೆ. ಯಾರ್ಯಾರು ಸಿಗ್ತಾರೆ ಅಂತ ಅಂದಾಗೋ ಹೇಳ್ಕೊಂಡು ಹೋಗ್ತೀನಿ. ಮೇಯ್ನ್ ವಿಷಯ ಏನಂದರೆ, ನಮ್ಮ Dolphin ಇವಾಗ Clear coat ಮಾಡಿಸಿದ್ದೀವಿ. ಸೊ ಆಮೇಲೆ ನಾವು ಫಸ್ಟು ರಿಮ್ ಪೇಂಟ್ ಮಾಡಿಸ್ಬೇಕಾದ್ರೆ ಕೇಳ್ತಾಯಿದ್ರಿ ಎಲ್ಲಿ ಮಾಡಿಸಿದ್ರಿ ಹೆಂಗೆ ಅಂತ ಎಲ್ಲ. ಸೊ ಒಬ್ಬ ನಮ್ಮ Zameer ಭಾಯ್ ಅಂತ ಒಬ್ಬರು ಇದ್ದಾರೆ, ಇಲ್ಲೇ ವೈಟ್ ಫೀಲ್ಡ್ ಅವರು. ಸೊ ಅವರೇ ಮಾಡಿಕೊಟ್ಟಿದ್ದು. ಅವರು ಕಂಪ್ಲೀಟ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ. ಅವ್ರು ಈ ಥರ ಪೇಂಟು, ಲ್ಯಾಕ್ರಿಂಗು, Clear coat ಎರಡು ಒಂದೇ ಅಲ್ವಾ, ಅದು ಈ ಥರ ವರ್ಕ್ಸ್ ರಿಲೇಟೆಡ್ ಏನೇ ಇದ್ದರೂ ಅವರು ಎಲ್ಲ ವರ್ಕ್ ಚೆನ್ನಾಗಿ ಮಾಡ್ತಾರೆ. ಇದಕ್ಕೂ ಮಾಡಿದ್ದಾರೆ. ಇವಾಗ ನೀವು ನೋಡ್ಬೋದು ಡಾಲ್ಫಿನ್ನು, ನಾವು ಸ್ಟಿಕ್ರಿಂಗಲ್ಲಿ ಫಿನಿಶಿಂಗ್ ಇಲ್ಲ, ಬಟ್ ಲ್ಯಾಕ್ರಿಂಗ್ ಚೆನ್ನಾಗೇ ಮಾಡಿಕೊಟ್ಟಿದ್ದಾರೆ. ಗ್ಲೋಸಿ ಲುಕ್ಕಿಂದ ಮ್ಯಾಟ್ ಲುಕ್ ಬರ್ತಾ ಇದೆ ಇದು. ಇದಿಲ್ಲ ಅಂದ್ರೆ ಇನ್ನೂ ಶೈನಿಂಗ್ ಕಾಣಿಸ್ತಾ ಇರೋದು, ಬಟ್ ಇವಾಗ ಜಸ್ಟು ಹಂಗೆ ಮ್ಯಾಟ್ ಲುಕ್ಕಲ್ಲಿದೆ. ಸೊ ಅದಕ್ಕೆ ಎದ್ದಿ ಕಾಣಿಸ್ತಿಲ್ಲ, ಬಟ್ ಸ್ಟಿಲ್ ಓಕೆ ಗಾಡಿ. ಅದು ಸ್ಟಿಕ್ಕರ್ ಹೊರಗಡೆ ಬರಲಿಲ್ಲ ಅಂದರೆ ಸಾಕು ನನಗೆ ಅಷ್ಟೇ, ಇನ್ನೇನಿಲ್ಲ. ಅದೊಂದೇ ರೀಸನಿಗೋಸ್ಕರ ನಾವು Clear coat ಮಾಡಿಸಿದ್ದು. ತುಂಬ ಒಳ್ಳೆ ಪ್ರೈಸಿಗೆ ಮಾಡಿಕೊಡ್ತಾರೆ. ಅವ್ರು ಏನೇನು ವರ್ಕ್ ಮಾಡ್ತಾರೆ ಅಂತೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡಿ ಅವ್ರ ಲೊಕೇಶನ್, ಅವ್ರ ಡೀಟೇಲ್ಸ್ ಎಲ್ಲ. ಇನ್ನೊಂದು ವಿಷಯ ಏನಂದರೆ, ಇದು ಇವಾಗ ಲೈಕ್ ಸ್ವಲ್ಪ ಕೊಳೆ ಆಗಿದೆ, ಬಟ್ ವಾಶ್ ಮಾಡಿಸ್ಬಿಡಿ ಅಂತ ಹೇಳಿದ್ದಾರೆ. ಅದಕ್ಕೆ ವಾಶ್ ಮಾಡಿಸಿಲ್ಲ, ಒಂದು ಸ್ವಲ್ಪ ಇನ್ನೂ ಡ್ರೈ ಆಗಲಿ ಅಂತ. ಬೆಂಗಳೂರು ಗೊತ್ತು ನಿಮಗೂ, ಸ್ವಲ್ಪ ಮಳೆ ಬರ್ತಿರೋದ್ರಿಂದ ಆ ಥರ ಬಿಸಿಲು ಬಂದಿಲ್ಲ, ಇದು ಡ್ರೈ ಆಗೋ ಥರ. ಸೊ ಅದಕ್ಕೇ ಇವತ್ತು ಹಂಗೆ ಹಿಂಗೆ ಓಡಿಸೋಣ, ಈ ರೈಡ್ ಮುಗ್ಕ ಬಂದಮೇಲೆ ವಾಶ್ ಮಾಡಿಸೋಣ. ವಾಶ್ ಮಾಡಿಸ್ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಸೊ ಇವಾಗ ವಾಶ್ ಮಾಡಿಸಿದ್ರೆ ಏನಂದರೆ ಅದು ಇನ್ನೂ ನೀಟಾಗಿ ಡ್ರೈ ಆಗಿರಲ್ವಲ್ಲ, ಸುಮ್ಮನೆ ಅದು ಮಾಡಿಸಿದ್ದು ಬರ್ತಿರಲ್ಲ, ಆ ಥರ ಹೋಗುತ್ತೆ. ಆಮೇಲೆ ಸ್ವಲ್ಪ ನಾನು ಈ ಗಾಡಿ ರ್ಯಾಪ್ ಮಾಡಿಸಿದ ಮೇಲೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ಲ ಅಂತ ಅಂದ್ಕೊಂಡಿದ್ದೆ, but majority ninety nine percent ಎಲ್ರಿಗೂ ಇಷ್ಟ ಆಗಿದೆ ಗಾಡಿ. ಇನ್ನೂ ಇದು ಹಾಕ್ಸಿ ಅದು ಹಾಕ್ಸಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇದ್ದೀರಾ, ನೋಡೋಣ ಮಾಡೋಣ. ಅಂದರೆ ನಂದು ಇನ್ನೇನು ಲಾಂಗ್ ಟೈಮ್ ಪ್ಲ್ಯಾನ್ ಏನಿಲ್ಲ ಇದು ರ್ಯಾಪು, ಅದರ ಟೈಮ್ ಬೀಯಿಂಗ್ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿರೋದು. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ ಗೈಸ್, ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ಇದು ಮೇಂಟೈನ್ ಮಾಡಿದ್ರೆ ಸಾಕು. ಯಾಕಂದ್ರೆ ಅಷ್ಟು ಮೇಂಟೈನ್ ಮಾಡೋದು ಸಖತ್ ಕಷ್ಟ ಅಷ್ಟೇ. ಅದಾದಮೇಲೆ ನೋಡೋಣ, ಹಂಗೆ ಇದ್ದರೆ ಇರಲಿ, ಇಲ್ಲ ಅಂದರೆ ಬೇಕಾದರೆ ಮತ್ತೆ ವಾಪಸ್ ಬ್ಯಾಕ್ ಟು ಸ್ಟಾಕ್ ಮಾಡಿಬಿಡೋಣ. ಅಕಸ್ಮಾತ್ ಇನ್ನೂ ನೆಕ್ಸ್ಟ್ ಲೆವೆಲ್ ಇಷ್ಟಪಟ್ಟಿದ್ದೀವಿ, ಇನ್ನೂ ಸೈಕ್ ಮಾಡಿದ್ರೆ ಬೇಕಿದ್ರೆ ಪೇಂಟೇ ಮಾಡಿಸ್ಬಿಡೋಣ. ಓಕೆ ಬನ್ನಿ ಇವಾಗ ಹೋಗೋಣ. ಆಲ್ಮೋಸ್ಟ್ ಮಡಿಕೇರಿ ಒಂದು ಟೂ ಸಿಕ್ಸ್ಟಿನ ಟೂ ಸೆವೆಂಟಿನ ಇರಬೇಕು ಮನೆಯಿಂದ. ನನಗೂ ಎಕ್ಸಾಕ್ಟ್ ಗೊತ್ತಿಲ್ಲ ಎಷ್ಟಿದೆ ಕಿಲೋಮೀಟರ್ಸ್ ಅಂತ, ನಾನೊಂದು ಆ್ಯಾವ್ರೇಜಲ್ಲಿ ಹೇಳ್ತಾ ಇದ್ದೀನಿ. ನಾನು ಯಾಕಂದರೆ ಬೆಂಗಳೂರಿಂದ ಮಡಿಕೇರಿ ರೈಡು ತೀರಾ ಕಮ್ಮಿ ಮಾಡಿರೋದು, ಒಂದೇ ಸಲ ಅನಿಸುತ್ತೆ, ಒಂದು ಎರಡು ಒಂದು ಸಲ ಒಂದೇ ಸಲ ನಾನು three R C three ninety ride ಮಾಡಿರೋದು ಬೆಂಗಳೂರು ಟು ಮಡಿಕೇರಿ. ಹಾಸನಿಂದ ಮಡಿಕೇರಿ ಬೇಜಾನ್ ಸಲ ಹೋಗಿದ್ದೀವಿ, ಬಟ್ ಬೆಂಗಳೂರಿಂದ ಡೈರೆಕ್ಟ್ ಮಡಿಕೇರಿ ಅಂತ ರೈಡ್ ಮಾಡಿರಲಿಲ್ಲ ಇಲ್ಲಿವರೆಗೂ. ಗುರು ಇಷ್ಟು ಟ್ರಾಫಿಕ್ ಇದ್ದರೆ ನಾನು ಮಡಿಕೇರಿ ಇರಲಿ ಬೆಂಗಳೂರು ಕ್ರಾಸ್ ಆಗೋಷ್ಟರಿಗೆ ಮಧ್ಯಾಹ್ನ ಆಗೋಗುತ್ತೆ.
ಮಿರರ್ ಕ್ಲೋಸ್ ಮಾಡ್ಕೊಬಿಡೋಣ. ಫೈನಲಿ ಮೈಸೂರು ರೋಡಿಗೆ ಬಂದ್ವಿ ಗುರು. ಟೈಮ್ ಒಂದು ಹತ್ತು ಗಂಟೆ ಆಗ್ತಾ ಇರ್ಬೋದು, ಏಳು ಐವತ್ತು ಎಂಟು ಈ ಕಡೆ ಬರೋಷ್ಟು ಎರಡು ಅವರು. ಆ್ಯಕ್ಚುಲಾಗಿ ನಾನು ಬರೋ ಟೈಮು ಪೀಕ್ ಟೈಮು ಸ್ವಲ್ಪ. ಶ್ರೀರಂಗಪಟ್ಟಣವರೆಗೂ ಮೇ ಬಿ ಸರ್ವಿಸ್ ರೋಡೇ ಅನ್ಸುತ್ತೆ. ಹಿಂಸೆ ಗುರು ಸರ್ವಿಸ್ ರೋಡು. ನಮ್ಮದು ಆರ್ ಒನ್ ಫೈವ್ ಹಂಪ್ಸ್ ಬೇರೆ ಟಚ್ ಆಗುತ್ತೆ ಸ್ವಲ್ಪ. ಸ್ಪೀಡ್ ಏನಾರು ಹತ್ರ ಕಿತ್ಕೊಂಡೇ ಬಂದ್ಬಿಡುತ್ತೆ. ಆಮೇಲೆ ಮೋಹನ್ ಜೈನ್ ಇನ್ನೂ ಗೊತ್ತಿಲ್ಲ ನಾವು ಬಂದಿರೋದು. ಹರ್ಷ ಎಲ್ಲಿಗೋ ಕರ್ಕೊಂಡು ಹೋಗ್ತಾವನೆ. ಹರ್ಷ ಏನೋ ಸ್ಕೆಚ್ ಹಾಕೋನು ಪಕ್ಕ, ಯಾವುದೋ ಗೊತ್ತಿರೋರು ಕರ್ಕೊಂಡು ಹೋಗ್ತಾ ಇರ್ತಾನೆ ಅಲ್ಲಿ. ಇವತ್ತು ಹರ್ಷ ಸಿ ಬಿ ಆರ್ ತಂದಿಲ್ಲ, ಮೋಹನ್ ಬ್ರೋ ಸಿಕ್ಸ್ ಆರ್ ತಂದಿಲ್ಲ, ಎಲ್ಲ ಏಳಿ ಬಿ ಹೇಳಿ ಫಿಕ್ಸ್ ಆಗವ್ರೆ. ಮೋಹನ್ ಜೈನ ಡಿಸ್ಗ, ರಾಹುಲ್ ಬ್ರೋ, ರಾಹುಲ್ ಟ್ರಂಪ್ ಡಿಸ್ಗ ಡಿಸ್ಗ ಜಾಲಿ ಫುಲ್ಲು. ಒಂದು ಡಿಶ್ಕು ಕೊಡಿ ಬ್ರೋ, ಒಂದು ಡಿಶ್ಕು ಕೊಡಿ ವಿಡಿಯೋಗೆ, ವಿಡಿಯೋ ವಿಡಿಯೋಗೆ. ಹಾಂ thanks. ಹಾಂ ನಡ್ರಿ. ಇನ್ನು ಇನ್ನೂ ಒಂದು ಗ್ಯಾಂಗ್ ಜಾಯ್ನ್ ಆಗಬೇಕು. ನಮ್ಮ ಗೋಲ್ಡಿ ನಾನ್ ಸ್ಟಾಪ್ ಹೊಡಿತಾರಂತೆ ಬೈಸ್. ಬೆಂಗಳೂರು ಟು ಮಡಿಕೇರಿ ಒಂದು ಸ್ಟಾಪ್ ಇಲ್ದಂಗೆ ಹೊಡಿತೀನಿ ಅಂತ ಅಂದರು. ಒಂದೂವರೆಗೆ ಹೊರಡ್ತಾರೆ ಅವರು. He has some work. ಎಲ್ಲಿ ಕರ್ಕೊಂಡು ಹೋಗ್ತಾವ್ರೆ ಇವ್ರು ತಿಂಡಿಗೆ? ಸೀರಿಯಸ್ಲಿ ಟೈಮ್ ಆಗುತ್ತೆ ಗುರು, ತಿಂಡಿ ತಿಂದಿಲ್ಲ ಬೆಳಿಗ್ಗೆಯಿಂದ. ಇವ್ರು ಯಾಕೋ ಸ್ಟಾಪ್ ಆಗಂಗೆ ಕಾಣ್ತಿಲ್ಲ boys.
A few moments later.
Okay boys, ಒಂದು ಲಾಂಗ್ ಬ್ರೇಕು. ನಾನು ಲಾಸ್ಟ್ ಕಟ್ಟು ಕ್ಲಿಪ್ ಎಂಡ್ ಮಾಡಿದಾಗ ಹನ್ನೊಂದು ಇಪ್ಪತ್ತೇನೋ ಆಗಿತ್ತು. ಇವಾಗ ಟೈಮ್ ಒಂದು ಗಂಟೆ. ಏಯ್ ತಡ್ರ ತಡ್ರ ಒಂದು ನಿಮಿಷ, ವ್ಲಾಗ್ ವ್ಲಾಗ್ ಮಾಡ್ತಿದ್ದೀನಿ. ಅಲ್ಲ ಹ್ಞೂ ಬೇಕು ಅಂತಾನೆ ಮಾಡ್ತಾನೆ ಬ್ರೋ ಇವನು, ಫ್ರೆಂಡಾಗಿರ್ಬೇಕು. ಹಾಂ ಕಂಟ್ರೋಲ್. ಇವಾಗ ಎಲ್ಲಿದ್ದೀವಿ? ಚನ್ನಪಟ್ಟಣದಲ್ಲಿ ಇದ್ದೀವಿ. ಅಲ್ಲಿ ತಿಂಡಿ ತಿನ್ಕೊಂಡು ಅಲ್ಲಿಂದ ಮತ್ತೆ ಒಂದು ಫಾರ್ಟಿ ತರ್ಟಿ ಫಾರ್ಟಿ ಕಿಲೋಮೀಟರ್ಸ್ ಮುಂದೆ ಬಂದು ಇನ್ನೊಂದು ಸ್ಟಾಪ್ ಹಾಕಿದ್ದೀವಿ. ಸೊ ಇವಾಗ ಎಲ್ಲ ಬಾಯ್ಸು ಗ್ಯಾದರ್ ಆದ್ವಿ. ಸೊ ಇವಾಗ ಇನ್ನು ಹರ್ಷ, ಎಕ್ಸ್ ಪಿ, ರಾಹುಲ್, ಹಿತಿ, ಮೋಹನ್ ಬ್ರೋ ಎಲ್ಲ ನೋಡಿದ್ರಿ. ಇವಾಗ ನಮ್ಮ Hitesh joining. Hi bro.
Hi, ನಮಸ್ಕಾರ.
Actual ಆಗಿ ಹೇಳ್ಬೇಕು ಅಂದ್ರೆ ಇವತ್ತು ರೈಡ್ ಮಾಡ್ತಾ ಇದೀವಿ ಒಟ್ಟಿಗೆನೆ.
ಹಾ, ರೈಡ್ ಮಾಡ್ತಿದ್ದೀವಿ ಅವ ಕರೆಕ್ಟ್.
ಒಂದು ವರ್ಷ ಆದ್ಮೇಲೆ ರೈಡ್ ಮಾಡ್ತಾ ಇದೀವಿ. ಒಂದು ವರ್ಷ ಅಲ್ಲ, ಒನ್ ಅಂಡ್ ಹಾಫ್ ಇಯರ್. ಹಾಂ ಬಂದಿರ್,
ನೀವು ಫುಲ್ ಬಿಸಿ ಹೋಗಿದ್ದೀರಾ ಫುಲ್ಲು.
ಹಂಗೇನಿಲ್ಲ, ನೀವೆಲ್ಲ ಸೂಪರ್ ಬೈಕ್ ಇಟ್ಟಿದ್ದೀರಿ, ನಾವೆಲ್ಲಿ ಬರೋಕ್ಕಾಗುತ್ತೆ ಬ್ರೋ ಆರ್ ಒನ್ ಫೈಯಲ್ಲಿ.
ಬ್ರೋ, ಆರ್ ಎಕ್ಸ್ ಎಲ್ಲ ಬಂದಿರ ನೀವು.
Okay bro, A B C D ಏನಕ್ಕೆ ಹಂಗೆ ಕರಿತೀರಾ ಅವ್ರನ್ನ?
ಪಿ ಟಿ ಸರ್ ಹೆಸರಿಕ್ಕಿರೋದು.
ಏನು ಎ ಬಿ ಸಿ ಹಾಂ
ಮಲ್ಗಂಬ ಹತ್ಬೇಕಾದ್ರೆ ಮೇಲೋಗಿ ಏನೋ ಅಂತಿದ್ದ, ಅದಕ್ಕೆ ಎ ಬಿ ಸಿ ಡಿ ಅಂತ ಏನೋ ಮಲ್ಗಂಬದ ಮೇಲೆ ಕೂತ್ಕೊಂಡೆ ಏನೋ ಅಂತಿದ್ದ. ಅದಕ್ಕೆ ಅದ ಅವಾಗಿಂದ ಚಿಕ್ಕ ವಯಸ್ಸಿಂದ ಥರ್ಡ್ ಮೂರನೇ ಕ್ಲಾಸಿಂದ ಯಶವಂತ್ ಅಂತ ಯಾರು ನಾ ಹೆಸರು ಯಾರಾದ್ರೂ ಕೇಳಿದ್ರೆ ಯಶವಂತ್ ಅಂತ ಯಾರು ಗೊತ್ತೇ ಆಗಲ್ಲ.
ಎ ಬಿ ಸಿ ಡಿ ಅಂತಾನೆ
ಎ ಬಿ ಸಿ ಡಿ ಅಂದ್ರೆ ನಾವು ಅವನ ಅಂತ ಅಂತಾರೆ.
ಎಲ್ಲ. ನನಗೆ ಎಷ್ಟೊಂದು ಅಂತ ಗೊತ್ತಾಗಲಿ, ಎ ಬಿ ಸಿ ಡಿ ಅಂದಾಗಲೇ ಗೊತ್ತಾಗಿದ್ದು ನನಗೂ.
ಎಲ್ರಿಗೂ ಎ ಬಿ ಸಿ ಡಿನೇ.
ಓಕೆ, ಇಲ್ಲಿಂದ ಎಷ್ಟು ಕಿಲೋಮೀಟ್ರಿನ? ಇಲ್ಲಿಂದ one eighty Harsha, one eighty one eighty four hours. ನಾವು ಇನ್ನು ಫೋರ್ ಅವರ್ಸ್ ಅವರ್ಸ್ ಗೋಲ್ಡನ್ ತ್ರೀ ಅವರ್ಸ್ ಇಲ್ಲಿ ಬರ್ತಾರೆ.
ಹ್ಞೂ ಫೈವ್ ಅವರ್ಸು. ಹಾಂ, ಅರ್ಥ ಆಯ್ತು ಅರ್ಥ ಆಯ್ತು ನನಗೆ. ಮೋಹನ್ ಬ್ರೋ ಬನ್ನಿ, ಗೋವಾ ಹೊಟ್ಬಿಡೋಣ ನಾವು ಹಂಗೆ. ಇಲ್ಲಿ ನಾನು ಗೋವಾ ಹೊಟ್ಬಿಡೋಣ. ಇಲ್ಲಿನ ಸೆಕೆನೇ ತಡೆಯೋಕೈತಲ್ಲ ನಮಗೆ, ಇನ್ನು ಗೋವಾ ಹೋದ್ರೆ ಖಾಲಿ ಟೈಮಲ್ಲಿ. ಹಾಂ, ನಮ್ಮ Dolphin ನೋಡ್ರಿ, ನಿಮಗೆ ತೋರಿಸಿಲ್ಲ ಔಟ್ಲುಕ್ಕು. ಇವಾಗ ಪರವಾಗಿಲ್ಲ, ಒಂದು ಲೆವೆಲಿಗೆ ಬಿಸಿಲು ಡ್ರೈ ಆಗ್ತಿದೆ, ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಏನಂದರೆ ಮ್ಯಾಟ್ ಇರೋದ್ರಿಂದ ಮುಂಚೆ ಥರ ಇದ್ದಿ ಕಾಣಿಸ್ತಿಲ್ಲ. ಫಸ್ಟ್ ಲೋಗ ನೋಡಿದ್ರಲ್ಲ, ಆ ಥರ ಇದ್ದಿ ಕಾಣಿಸ್ತಿಲ್ಲ. ಅವಾಗ ಗ್ಲೋಸಿ ಇತ್ತು ಸ್ವಲ್ಪ, ಇವಾಗ ಮ್ಯಾಟ್ ಆಗಿಬಿಟ್ಟಿದೆ. ಇನ್ನು ಇವತ್ತಿನ lineup A D V, Triumph, Himalayan, R M five, A D V, R three ಅಷ್ಟೇ. ಹೊರಡೋಣ. ಹಾಂ ಬಾರ್ಷ ಬಾ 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 ಬಾ, ಬೀಳ್ದೆ ಬಿದ್ದೆ ಇಲ್ಲ ಬೀಳಲಿಲ್ಲ ನೋಡಿ, ಇಲ್ಲಿ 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 ಜಾಗನೇ ಇಲ್ಲ, ಆ ಥರ ನಿಲ್ಲಿಸ್ಬಿಟ್ರು ಅಂತಂದು. ಇವರು ಸೇನಾ ಮತ್ತು ಬ್ಲೂ ಆರ್ಮರ್ ಕನೆಕ್ಟ್ ಮಾಡ್ತಾ ಇದ್ದಾರೆ. ಇವ್ರು ಕನೆಕ್ಟ್ ಮಾಡ್ಕೊಂಡು ಬರ್ತಾರೆ, ನಾವು ಹೋಗ್ತಾ ಇರ್ತೀವಿ. ಯಾಕಂದರೆ ಮುಂದೆ ಇಲ್ಲಿ ಆಫ್ ರೋಡ್ ಇದೆಯಲ್ಲ, ಅಲ್ಲಿ ನಮ್ಮದು ಸ್ಲೋ ಆಗುತ್ತೆ. ಇಲ್ಲ ಗುರು, ಅವರು ಹೊರಟ್ಬಿಟ್ರು. ಹ್ಞೂ ಓಕೆ, ನಡ್ರಿ ನಡ್ರಿ. ಹಾಂ ಏನು ನಡ್ರಿ ಅಮ್ಮ ಹರ್ಷಿ. ಹಾಂ, ಬ್ಯಾಟ್ರಿ ಇದೆ, ಎಳಿಬೇಕು. ಏ ಲಾರಿ ಇದೆ. ಇಲ್ಲಿಂದ ಇನ್ನೂ ನೂರ ಎಂಬತ್ತೊಂಬತ್ತು ಅಂದರೆ ಒನ್ ನೈಂಟಿ ಕಿಲೋಮೀಟರ್ಸ್, ಒಂದು ಕಿಲೋಮೀಟ್ರ್ ಕಮ್ಮಿ. ಫೋರ್ ಅವರ್ಸ್ ತೋರಿಸ್ತಿದೆ ಮ್ಯಾಪಲ್ಲಿ. Go go, let's go, long press. ಹಾಂ, ಬಾಯ್ ಬಾಯ್ ಗಾಯ್ಸ್. ನಾನು ಎಕ್ಸ್ ಪಿಗಲ್ದು ಆರ್ ತ್ರೀ ಓಡಿಸ್ತಾ ಇದ್ದೀನಿ. ಎಕ್ಸ್ ಪಿ ನಮ್ಮದು Dolphin ಓಡಿಸ್ತಾ ಇದ್ದಾಳೆ. ಬನ್ನಿ ಹೋಗುವ. ಇದರಲ್ಲಿ ಸ್ವಲ್ಪ ಕಂಫರ್ಟ್ ಪೊಸಿಷನು, ಇದು ಸ್ಪೋರ್ಟ್ಸ್ ಟೂರರ್ ಅಲ್ವಾ, ಅದು R one five dedicated track machine. ಅಲ್ಲ ಗುರು, ಬೆಳಿಗ್ಗೆ ಸ್ಟಾರ್ಟ್ ಆದವ್ರು ನಾವು ಹೋಗ್ತಾನೇ ಇದ್ದೀವಿ ಹೋಗ್ತಾನೇ ಇದ್ದೀವಿ, ಯಾಕೋ ಮಡಿಕೇರಿ ಸಿಗ್ತಾನೆ ಇಲ್ಲ, ನಂಗೆ ಆ ಫೀಲ್ ಬಂದುಬಿಡ್ತಿದೆ. ಅಂದರೆ ಜಾಸ್ತಿ ಎಷ್ಟು ಪಿಟ್ ಸ್ಟಾಪ್ಸ್ ತಗೊಳ್ತಾ ಇದೀವಲ್ಲ, ಅದಕ್ಕೆ ಏನು ಒಂದು ಐವತ್ತು ಕಿಲೋಮೀಟ್ರ್ ಓಡಿಸಿ ಒಂದು ಅರ್ಧ ಗಂಟೆ ಬ್ರೇಕ್ ಆಗ್ತಾಯಿದ್ದೀವಿ. ನಾರ್ಮಲಾಗಿ ಈ ಥರ ಎಲ್ಲ ರೈಡ್ ಮಾಡಲ್ಲ, ಬಟ್ ಏನೋ ಈ ರೈಡಲ್ಲಿ ಹಂಗೆ ಪೀಸು. ಇದು ಹೋಗ್ತಾ ಇರೋದೇ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ. ಅಲ್ಲಿ ನಮ್ಮ ಹಿತೇಶ್ ಬಂದರಲ್ಲ, ಅವ್ರ ಬರ್ತಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗ್ತಾ ಇರೋದು ನಾವು ಕೂರ್ಗಿಗೆ. ಕೂರ್ಗ್ ಪ್ಲ್ಯಾನಲ್ಲೇ ಇರಲಿಲ್ಲ. ನೋಡಿ ಹೆಂಗೆ ಕಾಣಿಸುತ್ತೆ ಈ ಥರ ಮೂವಿಂಗಲ್ಲಿ, ಚೆನ್ನಾಗಿ ಕಾಣಿಸ್ತಿದೆಲ್ಲ. ಓ ಹಂಸ ಬಂತು. ಇಷ್ಟು ಚಿಕ್ಕ ಹಂಸಿದ್ರೆ ಓಕೆ, ಬಟ್ ಒಂದು ಸ್ವಲ್ಪ ಹೈಟ್ ಬಂದ್ಬಿಟ್ರೆ ಟಚ್ ಆಗಿಬಿಡುತ್ತೆ. ನಾನು ಇವಾಗ ಕ್ಯಾಮ್ರಾ ಆನ್ ಮಾಡ್ತಿದ್ದೀನಿ.
ಹ್ಞೂ, ಇನ್ಶೂರೆನ್ಸ್ ಇಲ್ಲ, ಆಮೇಲೆ ಇದಿಲ್ಲ, ಏನಂತಾರೆ, ಕಲರ್ ಕಲರ್ ಚೇಂಜ್ ಗಾಡಿದು. ನೀನು ಓಡಿಸ್ಬೇಡ, ಅವಳೇ ಓಡಿಸಿ. ಹುಡುಗಿನ ಬಿಟ್ಟು ಕಳಿಸ್ಬಿಡ್ತಾಳೆ ಸುಮ್ಮನೆ. ಹುಡುಗ ನೋಡ್ತಾರೆ ಹಿಡ್ಕೊಂಡು ಇವಾಗ ಬಿಡ್ತಾರೆ.
ಬಿಡ್ತಾರೆ. ಬಟ್ ಏನು ಗೊತ್ತಾ,
ಹಾಂ, ಅದಕ್ಕೆ ಅವ್ನು ಆಫ್ ಲೈಟ್ ಎಲ್ಲ ನೋಡಿಲ್ಲ, ಇನ್ನು ನೋಡ್ರೆ ಅದು ಹಿಡ್ಕೊಂತ ನೀವು ಹೊರಡ್ರಿ. ಅಲ್ಲಿ ಮುಂದೆ ನಿಲ್ಸು, ರಾಹುಲ್ ಹತ್ರ ನಿಲ್ಸು.
ಸರಿ ಸರಿ ಆಯ್ತು.
ಏನು ಅದು ಬ್ರೋ ಕಾಮಿಡಿ ಕೇಳಿಸ್ಕೊಳ್ಳಿ. ನನಗೆ ನನ್ನ ಗಾಡಿಗೆ ಪಾಸ್ ಆಯ್ತಲ್ಲ, ನಾನು ನನ್ನ ಕಡೆ ಇದ್ರಲ್ಲಿ ಎಕ್ಸ್ ಪಿ ಎಲ್ಲ ಕರೆಕ್ಟಾಗಿದೆಯಲ್ಲ, ಏನಕ್ಕೆ ಹಿಡಿತಾರೆ ಅಂತ ಅನ್ಕೊಬಿಟ್ಟು ಕರೆಕ್ಟಾಗಿ ಬನ್ನಿ ಬನ್ನಿ ಅಂತ ಅಂದರು. ನಾನು ಪಾಸ್ ಆಗೋದಕ್ಕೆ ಹೇಳ್ತವ್ರೆ ಅಂದ್ಬಿಟ್ಟು ಬಂದೆ ಬಂದೆ ಮುಂದಕ್ಕೆ. ನಾನು ಸೈಡಿಗೆ ಹಾಕಿದ್ರು. ನನಗೆ ಗೊತ್ತಿಲ್ಲ ಅಂತ ನಂಬರ್ ಪ್ಲೇಟೇ ಇಲ್ಲ ಅಂತ ಗೊತ್ತಿಲ್ಲ ನನಗೆ.
ನಂಬರ್ ಪ್ಲೇಟ್ ಇಲ್ಲ, ನೋಡಿಲ್ಲ ನೀನು?
ನನಗೆ ಗೊತ್ತಿಲ್ಲ ಬ್ರೋ ನಂಬರ್ ಪ್ಲೇಟ್ ಇಲ್ಲ ಅಂತ.
ಅದ್ರಲ್ಲಿ ನಂಬರ್ ಪ್ಲೇಟ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಪೊಲ್ಯೂಷನ್ ಇದಿಲ್ಲ, ಕಲರ್ ಪ್ಲೇಟು
ಆಮೇಲೆ ಗೊತ್ತಾಯಿತು.
ಬಿಟ್ಟವ್ರೆ.
ಗೊತ್ತಿಲ್ಲ, ನಾನು ತಗೊಂಡು ಕರೆಕ್ಟಾಗಿ ಆ ಕಡೆ ನಿಲ್ಲಿಸ್ಬಿಟ್ಲು ಸ್ಟ್ರೈಟ್ ಹೋಗಿ.
ಅಣ್ಣ ಮುಂದೆ ಹಾಕ್ಬಿಡಿ, ಇನ್ನ ಇನ್ನ ಮುಂದೆ.
ನಿನ್ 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 ಗಾಡಿ ಮುಂದೆ ಎತ್ಕೊಂಡು ಫಸ್ಟು. ಹಾಂ, ಬಿಟ್ರು ಬಾ.
ಹ್ಞೂ ಬನ್ನಿ ಹೋಗೋಣ. ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಏನೋ ಫೈನ್ ಕಟ್ಟಿದ್ದಾರೆ ಒನ್ ವಿ.
ಅದೇ ನಂಬರ್ ಪ್ಲೇಟ್ ಇಲ್ದೆಲ್ಲ ಫೈನ್ ಕಟ್ಟಿದೆ, ಚಲಾನ್ ಐತೆ ಅವ್ರ ಅಕ್ಕನ ಹತ್ರ.
ಹಾಂ, ಅದು ಆರ್ಡ್ರ್ ಮಾಡವ್ರೆ, ಅದು ಬಂದಿಲ್ಲ ಅದಕ್ಕೆ. ಹ್ಞೂ ಸರಿ, ಮತ್ತೆ ಬ್ಯಾಕ್ ಟು Dolphin. ಏ ನಾನು ನಂದು ಆರ್ ಒನ್ ಫೈವ್ ಮ್ಯಾನ್.
ನಾನು ಚಲನ್ ಕೊಟ್ಟಿರೋದು ಬೇಡ, ನೀನು ಆರ್ಡರ್ ಮಾಡಿರೋದು ಅಕ್ನಾಲಜ್ಮೆಂಟ್ ತೋರಿಸು ಅಂದರು. ನಂಗೆ ಅವ್ರು ಕೊಟ್ಟಿಲ್ಲ. ಆರ್ ಸಿ ಕಾರ್ಡ್ ಇಟ್ಕೊಂಡು, ಆರ್ ಸಿನೂ ಇಲ್ಲ ನನ್ನ ಹತ್ರ. ಆರ್ ಸಿ ಕಾರ್ಡ್ ಇಟ್ಕೊಂಡು ನೆಕ್ಸ್ಟ್ ಬನ್ನಿ ಅಂತ ಹೇಳಿದ್ರು ಅಂದೆ. ಸರಿ ಆಯ್ತು ಹೋಗು. ಹುಡುಗಿ ಆಗಿದ್ದಕ್ಕೆ ಬಿಡ್ತಾರೆ, ಹುಡುಗಿ ಆಗಿದ್ದಕ್ಕೆ ಬಿಡ್ತಾರೆ.
ಹುಡುಗಿ ಆದರೆ ಅಡ್ವಾಂಟೇಜ್ ಇದೆ ಇಂಥದ್ರಲ್ಲಿ. ನನ್ನ ಗಾಡಿ ಸೇಫ್. ಇವ್ರು ಹೆಂಗೆ ಕಾಣ್ತಿದ್ದಾರೆ ನೋಡ್ರಿ, ಗೇರ್ಸ್ ಮೂರು ಜನ D S G D S G ಆಕ್ಚರ್ ಎಲ್ಲ ಸಿಂಕ್ ಆಗ್ತೈತೆ. ಹಿತೇಶ್ ಡುಕಾಟಿ, ಅಪ್ಪ Ducati boy Hitesh next level. First ದಿನ ಡೆಲಿವರಿ ಎಲ್ಲ ನೋಡಿರ್ತೀರಾ, ಇವಾಗ ಡುಕಾಟಿ ಡುಕಾಟಿ ಡೆಲಿವರಿ ಲಾಗಿ ಹೋಗೋಕ್ಕಾಗಿರಲಿಲ್ಲ. ಸಾರಿ ಹಿತೇಶ್, ವ್ಲಾಗ್ ನೋಡ್ತಿದ್ದೆ, ಸಾರಿ. ನೆಕ್ಸ್ಟ್ ಟೈಮ್ ಒಂದು ಒಳ್ಳೆ ಬಾಂಬ್ ರೈಡ್ ಮಾಡು. ಏ ಇಲ್ಲಿ ಯಾರೋ ಪೊಲೀಸ್ ಇದ್ದಾರೆ, ಇಷ್ಟೊಂದು ಜನ ಪೊಲೀಸ ಯಾರವರು? ಓ ಇದ್ಯಾಕೋ ಸೀನ್ ಹೆವಿ ಆಗಂಗಿದೆ. ಕಾರನ್ನ ಹಾಕೊಳ್ತವ್ರೆ, ಬೈಕಿನ ಯಾರು ಹಾಕೊಳ್ಳ ಅಂದರೆ ಸಾಕು. ಹೈವೇಯಿಂದ ಡೈವರ್ಷನ್ ತೊಗೊಂಡು ಹೊರಗಡೆ ಬಂದ್ವಿ, ಶ್ರೀರಂಗಪಟ್ಟಣದಿಂದ ಹೊರಗಡೆ. ಇವಾಗ ಇಲ್ಲಿಂದ ಇನ್ನೂ ಒನ್ ಟ್ವೆಂಟಿ ಸಮಥಿಂಗ್ ಏನೋ ಇದೆಯಂತ. ಅಯ್ಯೋ ಸರಿ ಆಗುತ್ತೆ ಗುರು ಸಂಜೆ. ಆಮೇಲೆ ಇನ್ನೊಂದು ಏನಂದರೆ ಹೀಟಿಗೆ ಕೆಳಗಡೆ ಪೇಪರ್ ಒಂದು ಹೊರಗಡೆ ಬರ್ತೈತೆ. ಅಂದರೆ ಅದು ನಾವು ಅಂಡರ್ ಬೆಲೀಲಿ ಹಾಕಿರೋದು ರ್ಯಾಪ್ ಪೇಪರ್ ಅಲ್ಲ, ಅದು ನಾರ್ಮಲ್ ಸ್ಟಿಕ್ಕರಿಂಗ್ ಆ ಪೇಪರ್ ಹೊರಗಡೆ ಬರ್ತೈತೆ. ಅಂದರೆ ವೈಟ್ ಲೇಯರ್ ಮೇಲೆ ಇನ್ನೊಂದು ಬ್ಲ್ಯಾಕ್ ಬರುತ್ತಲ್ಲ, ಅದು ಕೆಳಗಡೆ ಹಾಕಿರೋದು ನಾರ್ಮಲ್ ರೇಡಿಯಮ್ ಥರದ್ದು. ಸೊ ಅದು ಹೊರಗಡೆ ಬರ್ತೈತೆ. ಅಲ್ಲಿ ನೋಡ್ಬಿಟ್ಟು ಫೈವ್ ಕಿಕ್ ಹಾಕ್ಬಿಟ್ಟು ಅಂಡಿಸ್ತೆ ಅದಷ್ಟೇ. ರ್ಯಾಪ್ ಪೇಪರೆಲ್ಲ ಅಷ್ಟು ಈಸಿಯಾಗಿ ಇಟ್ಟದು ಹೊರಗಡೆ ಬರಲ್ಲ, ಬಟ್ ಇದು ರೇಡಿಯಮ್ ಅಲ್ವಾ. ಓಕೆ, ಫುಲ್ಲು ಪೀಸು ಗುರು, ಫುಲ್ ಪೀಸು. ಹೋಗಿ ಮಲ್ಕೊಳ್ಳೋಣ ಅಂತ ಫೀಲ್ ಆಗ್ತೈತೆ. ಇನ್ನೂ ಹೋಗ್ತಾನೇ ಇದ್ದೀವಿ. ನಾನು ಲಾಸ್ಟ್ ಟೈಮು ಆರ್ ಸಿ ತ್ರೀ ನೈಂಟಿಲಿ ಹೋದಾಗ ಬೇಗ ಹೊಡೆದಿದ್ವಿ ಗಾಡಿ, ಬಟ್ ಅಲ್ಲಿ ಮಾರ್ನಿಂಗೇ ಬೇಗ ಸ್ಟಾರ್ಟ್ ಆಗಿದ್ವಲ್ಲ, ಸೊ ಹಂಗೆ ಅವಾಗ ಇದು ಓಪನ್ ಇತ್ತು, ಎಕ್ಸ್ಪ್ರೆಸ್ ವೇ ಓಪನ್ ಇತ್ತು. ಸೊ ಅವಾಗ ಅಲ್ಲಿಂದ ಅಲ್ಲಿ ಮೈಸೂರಿಗೆ just one hour twenty ಮಿನಿಟ್ಸಲ್ಲಿ ಹೋಗಿ ಅಲ್ಲೊಂದು ಸ್ಟಾಪ್ ಹಾಕ್ಕೊಂಡು ಅಲ್ಲಿಂದ ಡೈರೆಕ್ಟು ಒಂದು eleven thirty eleven forty five ಒಳಗಡೆ ಅಲ್ಲೇ ಇದ್ವಿ. ಫುಲ್ಲು ಎಲ್ರಿಗೂ ಟಯರ್ಡ್ ಆಗಿದೆ ಒಂಥರ. ಈ ಈ ಹಿಂಗೆ ಬೆಂಗಳೂರಲ್ಲಿ ಒಂಥರ ಫುಲ್ಲು ಮಾಯಿಶ್ಚರ್ ಇರೋ ವೆದರಿಗೆ ಸೆಟ್ ಆಗಿಬಿಟ್ಟು ಇವಾಗ ಒಂಥರ ತಗೊಬಂದು ಮರುಭೂಮಿ ಬಿಟ್ಟಂಗೆ ಆಗಿದೆ feel. So far ride okay. Dolphin ಒಳ್ಳೆ ರೋಡ್ ಪ್ರೆಸೆನ್ಸ್ ಸಿಗ್ತಾ ಇದೆ.
ಅಷ್ಟೇ.